ಯಶಸ್ವಿಗೊಳಿಸಿ.
ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋನು ಬರ್ರಿ. ಇವತ್ತು ಗುರುವಾರ, ಬೆಳಗ್ಗೆ ಟೈಮ್ 7:30 ಆಗಕ್ಕೆ ಬಂದೈತೆ ನೋಡ್ರಿ. ಇನ್ನು ಪಟ್ ಪಟ್ ಅಂತೇಳಿ ಅಡುಗೆ ಮಾಡಬೇಕು. ಅಂದ್ರೆ ನಾಷ್ಟಕ್ಕೆ ಚಪಾತಿ ಪಲ್ಯ ಮಾಡ್ಬಿಡೋಣ ಅಂತೇಳಿ ಫಸ್ಟಿಗೆ ಹಿಟ್ಟು ಕಲಸಿಡಾಕಂತೀನಿ ನೋಡ್ರಿ. ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮುಗಿಸಿ, ಯೋಗಾನು ಮುಗಿಸ್ಬಿಟ್ಟು, ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಇನ್ನು ನಾಷ್ಟಕ್ಕೆ ರೆಡಿ ಮಾಡಾಕಂತೀನಿ ರೀ. ಫಸ್ಟಿಗೆ ಇದ್ರ ಹಿಟ್ಟು ಕಲಸಿಟ್ಬಿಟ್ಟು ಆಮೇಲೆ ಹೀರಿಕಾಯಿ ಪಲ್ಯ ಮಾಡೋಣಂತ ಹೀರಿಕಾಯಿನೂ ತೊಗೊಂಡ್ಬಿಟ್ಟು ಕಟ್ ಮಾಡಾಕಂತೀನಿ ನೋಡ್ರಿ. ಸಿಂಪಲ್ಲಾಗಿ ಈ ರೀತಿ ಹೀರಿಕಾಯಿ ಪಲ್ಯ ಮಾಡಿಬಿಟ್ರೆ ಭಾಳ ಟೇಸ್ಟ್ ಆಗುತ್ತೆ. ಚಪಾತಿ ಸಂಗಟ, ರೊಟ್ಟಿ ಸಂಗಟ ಮತ್ತು ಅನ್ನಕ್ಕೂ ಮಿಕ್ಸ್ ಮಾಡಿಕೊಂಡು ತಿನ್ಬೋದು. ಸಖತ್ತಾಗಿರುತ್ತೆ ರೀ. ಅಂದರೆ ಸ್ವಲ್ಪ ಡಿಫ್ರೆಂಟಾಗಿ ಮಾಡಬೇಕು, ಆವಾಗ ಜಾಸ್ತಿ ರುಚಿ ಆಗುತ್ತೆ. ಈಗಿದ್ರೆ ಹೀರಿಕಾಯಿ ಮ್ಯಾಲಿನ ಸಪ್ಪೆಲ್ಲ ಈ ರೀತಿ ಹೆರ್ಚ್ಕೊಂಡ್ಬಿಟ್ಟು ಸಣ್ಣಗೆ ಕಟ್ ಮಾಡ್ಕೋಬೇಕು. ಮೊನ್ನೆ ಒಂದು ಸಲ ಮಾಡಿಕೊಟ್ಟಿದ್ದೆ ರೀ ಮನುಗ ಮತ್ತು ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ ಆಗಿತ್ತು. ಅದೇ ರೀತಿ ಮಾಡ್ಬೇಕಂತ ಈಗ ಹೀರಿಕಾಯಿ ಮ್ಯಾಲಿನ ಸಪ್ಪೆಲ್ಲ ಅಂದ್ರೆ ಸ್ವಲ್ಪ ಹೆರ್ಕೋಬೇಕಾಗುತ್ತೆ ರೀ. ಹಂಗೆ ಹೀರಿಕಾಯಿ ಪಲ್ಯ ಮಾಡಕ್ಕೆ ಹೋಗಬಾರ್ದು. ಈ ರೀತಿ ಮ್ಯಾಲಿನ ಸ್ವಲ್ಪ ಹೆರ್ಚ್ಬಿಟ್ಟನೆ ಹೀರಿಕಾಯಿ ಪಲ್ಯ ಮಾಡ್ಕೋಬೇಕು. ಈಗಿದ್ರೆ ಮ್ಯಾಲಿಂದ ಸ್ವಲ್ಪ ಎಲ್ಲ ಈ ರೀತಿ ಹೆರ್ಚ್ಕೊಂಡ್ಬಿಟ್ಟು ಸಣ್ಣಗೆ ಕಟ್ ಮಾಡ್ಕೋಬೇಕ್ರಿ. ಈ ರೀತಿ ಪಲ್ಯ ಮಾಡೋಕೇನಿಲ್ಲ, ಸ್ವಲ್ಪ ಹೀರಿಕಾಯಿ ಸಣ್ಣಗೆ ಕಟ್ ಮಾಡ್ಕೊಂಡ್ಬಿಟ್ರೆ ಬೆಸ್ಟ್ ಆಗೋದು. ಅಂದರೆ ಹೀರಿಕಾಯಿ ಪಲ್ಯ ಒಳಗೆ ಭಾಳ ವೆರೈಟಿ ಮಾಡ್ಬೋದು ರೀ. ನಮ್ಮ ಮನೆಯೊಳಗೆ ಅದು ಅಡ್ಗಾಯಿ ಮಾಡ್ತೀನಲ್ಲ, ಅದನ್ನ ಇಷ್ಟಪಡ್ತಾರೆ. ಇಲ್ಲಾಂದ್ರೆ ಈ ರೀತಿ ಮಾಡಿದಾಗ ಇಷ್ಟ ಆಗಿತ್ತ ಮೊನ್ನೆ, ಅದಕ್ಕಂತ ಈ ರೀತಿ ಮಾಡೋಣಂತ ಸಣ್ಣ ಹೀರಿಕಾಯಿ ಮತ್ತು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಟಿದ್ದೀನಿ. ಮತ್ತು ಒಂದು ಎರಡು ಮೂರು ಟೊಮೊಟೊ ಪೇಸ್ಟ್ ರೆಡಿ ಮಾಡ್ಕೋಬೇಕ್ರಿ. ಈ ರೀತಿ ಪೇಸ್ಟ್ ಮಾಡಿ ಹಾಕಿದಾಗ ಪಲ್ಯ ಇನ್ನಷ್ಟು ಜಾಸ್ತಿ ಟೇಸ್ಟ್ ಆಗುತ್ತೆ. ಹಾಗಾಗಿ ಕಟ್ ಮಾಡಿ ಹಾಕೋಕ್ಕಿಂತ ಪೇಸ್ಟ್ ಮಾಡಿನೇ ಹಾಕಬೇಕು. ಈ ಕಡೆ ಅದನ್ನ ಪೇಸ್ಟ್ ಮಾಡಿ ಇಟ್ಬಿಟ್ಟು ಬೆಳ್ಳುಳ್ಳಿನೂ ಕುಟ್ಟಿಟ್ಟಿದ್ದೆ ರೀ. ಒಗ್ಗರಣೆಗೆ ಏನೈತಲ್ಲ, ಜೀರಿಗೆ, ಸಾಸ್ವೆ, ಕರ್ಬೇವಿನ ಸೊಪ್ಪು ಮತ್ತು ಕುಟ್ಟಿಟ್ಟಿದ್ದು ಬೆಳ್ಳುಳ್ಳಿ, ಉಳ್ಳಾಗಡ್ಡಿ ಹಾಕಿಬಿಟ್ಟು ರುಚಿ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕ್ರಿ. ಆ್ಯಕ್ಚುಲಿ ಲೇಟ್ ಆಗಿಬಿಟ್ಟಿತ್ತು, ಹಾಗಾಗಿ ಒಂದು ಸೈಡ ಈ ಕಡೆ ಪಲ್ಯ ರೆಡಿ ಮಾಡ್ಕೊಂಡ್ರಾಯ್ತು ಮತ್ತು ಚಪಾತಿ ಮಾಡ್ರಾಯ್ತಂತ ಚಪಾತಿ ಮಾಡೋಕೆ ತವಿ ಕಾಸಕ್ಕೆ ಇಟ್ಬಿಟ್ಟು ಈ ಕಡೆ ಒಂದು ಸೈಡ ಪಲ್ಯಕ್ಕೆ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಅಂದ್ರೆ ಒಟ್ಟು ಒಟ್ಟಿಗೆ ಎರಡು ಕೆಲಸ ಆಗ್ಬಿಡ್ತಾವಂತ ಉಪ್ಪು ಹಾಕಿ ಉಳ್ಳಾಗಡ್ಡಿ ಚಲೋತ್ನಾಗ ಹುರ್ಕೊಂಡ್ಮೇಲೆ ಹೀರಿಕಾಯಿನೂ ಹಾಕಿಬಿಟ್ಟು 1-2 ನಿಮಿಷ ಅದನ್ನು ಮೆತ್ತಗಾಗೋ ಮಟ್ಟ ಹುರ್ಕೋಬೇಕ್ರಿ. ಹೀರಿಕಾಯಿ ಎಲ್ಲ ಸಾಫ್ಟಾಗಿ ಆಗಬೇಕು. ಆಮೇಲೆ ಹೀರಿಕಾಯಿ ಮೆತ್ತಗಾದ್ಮೇಲೆ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಖಾರದ ಪುಡಿ ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೋಬೇಕು. ಆ್ಯಕ್ಚುಲಿ ಖಾರದ ಡಬ್ಬಿ ಒಳಗೆ ಖಾರ ಖಾಲಿಯಾಗಿತ್ತು, ಮತ್ತು ದೊಡ್ಡ ಡಬ್ಬಿಯಿಂದ ತೆಗಿಬೇಕಿತ್ತು. ಹೋಗ್ಲಿ ಬಿಡು, ಈಗ ಟೈಮ್ ಆಗೈತೆ ಅಂತ ಅಷ್ಟು ಖಾರ ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡಿದೆ ರೀ. ಮತ್ತು ಟೊಮೊಟೊ ಪೇಸ್ಟ್ ಮಾಡಿ ಇಟ್ಟಿದ್ದೆ ಅಲ್ರಿ, ಅದನ್ನೂ ಪೇಸ್ಟ್ ಹಾಕಿಬಿಟ್ಟು ಹಸಿ ವಾಸನೆ ಹೋಗೋ ಮಟ್ಟ ಬೆನ್ಸ್ಕೋಬೇಕ್ರಿ ಟೊಮೊಟೊದು. ಆಮೇಲೆ ಹಸಿ ವಾಸನೆ ಹೋದ್ಮೇಲೆ ಸ್ವಲ್ಪ ನೀರು ಹಾಕಿಬಿಟ್ಟು, ಅಂದ್ರೆ ಗ್ರೇವಿ ಥರ ಬೇಕಂದ್ರೆ ಸ್ವಲ್ಪ ನೀರು ಹಾಕಿಬಿಟ್ಟು ಬೆನ್ಸ್ಕೋಬೇಕಾಗುತ್ತೆ.
ಸ್ವಲ್ಪ ನೀರು ಹಾಕಿಬಿಟ್ಟು ಒಂದು 3ರಿಂದ 4 ನಿಮಿಷ ಬೆನ್ಸ್ಕೋಬೇಕ್ರಿ. ಅಂದ್ರೆ ಇನ್ನಷ್ಟು ಹೀರಿಕಾಯಿ ಸಾಫ್ಟ್ ಆಗಬೇಕಲ್ಲ. ಬೆಲ್ಲ ಬೇಕಂದ್ರೆ ಸ್ವಲ್ಪ ಬೆಲ್ಲ ಹಾಕ್ಬೋದು. ನಮ್ಮ ಮನೆಯೊಳಗೆ ಸ್ವಲ್ಪ ಬೆಲ್ಲ ಹಾಕಿಬಿಟ್ರೆ ಜಾಸ್ತಿ ಇಷ್ಟಪಡ್ತಾರೆ. ಹಾಗಾಗಿ ಬೆಲ್ಲ ಹಾಕಿ ಮತ್ತೊಂದು ಸ್ವಲ್ಪ ಕುದಿಸ್ಕೊಂಡ್ಬಿಟ್ಟು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಮಸ್ತಾಗಿ ಹೀರಿಕಾಯಿ ಗ್ರೇವಿ ರೆಡಿ ಆಗುತ್ತೆ ನೋಡ್ರಿ. ಚಪಾತಿ ಸಂಗಟಂತೂ ಭಾಳ ಮಸ್ತ್ ಆಗ್ತದೆ. ರೊಟ್ಟಿಗಾಗಲಿ ಚಪಾತಿಗಾಗಲಿ ಅನ್ನಕ್ಕೂ ತಿನ್ಬೋದು. ಅಡುಗೆ ಎಲ್ಲ ಮಾಡಿ ಕೊಟ್ಟೆ ರೀ. ಗುಬ್ಬಚ್ಚಿ ಹೊರಗಡೆ ಕಾಳು ಹಾಕಿಬಿಟ್ಟು ನೋಡ್ಕೊಂತ ನಿಂತಿದ್ದೆ ರೀ. ಆ್ಯಕ್ಚುಲಿ ಫಸ್ಟೆಲ್ಲ ಬ್ಯಾಸ್ಗೆ ಒಳಗೆ ಅದು ಯೆಲ್ಲೋ ಕಲರ್ ಗುಬ್ಬಚ್ಚಿ ಭಾಳ ಬರ್ತಿದ್ದು, ಇವಾಗ ಕಮ್ಮಿ ಆಗ್ಬಿಟ್ಟಾವ ನೋಡ್ರಿ. ಈಗ ಈ ರೀತಿ ಅಂದ್ರೆ ಸ್ವಲ್ಪ ವೈಟ್ ಥರ ಇರ್ತಾವಲ್ಲ, ಅವು ಗುಬ್ಬಚ್ಚಿ ಜಾಸ್ತಿ ಬರಾಕಂತಾವು. ಇದು ಏನು ಯೆಲ್ಲೋ ಕಲರ್ ಗುಬ್ಬಚ್ಚಿ ಅದಾವಲ್ರಿ, ಯಾವ ಗುಬ್ಬಚ್ಚಿಗೆ ಜಾಸ್ತಿ ತಿನ್ನೋ ಗುಡ್ಸಂಗಿಲ್ಲ, ಎಲ್ಲ ಅವನೇ ತಿಂತಿದ್ದು. ಅಂದ್ರೆ ಬ್ಯಾಸ್ಗೆ ಒಳಗೆ ಜಾಸ್ತಿ ಬರ್ತಿದ್ದು, ಇವಾಗ ಕಮ್ಮಿ ಆಗ್ಯಾವ ಅಂತ ನನಗೆ ಅನ್ನಿಸ್ತಾ, ಹಾಗಾಗಿ ಹೇಳಿದೆ ಅಷ್ಟೇ ರೀ. ಈಗ ಟೈಮ 12:30 ಆಗಕ್ಕೆ ಬಂದಿತ್ರಿ. ನಾನು ಸಾಬುದಾನಿ ನೆನೆಸಿಟ್ಟಿದ್ದೆ ಬೆಳಗ್ಗೆನೆ. ಅಂದರೆ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಸಾಬುದಾನಿ ಮಾಡೋಣಂತ ಸ್ವಲ್ಪ ಸಾಬುದಾನಿ ನೆನೆಸಿಟ್ಟಿದ್ದೆ ರೀ. ನಾನು ಫಸ್ಟ್ ಟೈಮ್ ಮಾಡಾಕತ್ತಿದ್ದು, ಆದರೆ ಟೇಸ್ಟ್ ಮಾತ್ರ ಮಸ್ತ್ ಬಂದಿತ್ತು ರೀ. ನೆಕ್ಸ್ಟ್ ಟೈಮ್ ಇದೇ ರೀತಿ ಮಾಡ್ಕೊಂಡು ತಿನ್ಬೇಕಂತ ಅನ್ಸಾಕತ್ತಿತ್ತು, ಅಷ್ಟು ರುಚಿಯಾಗಿತ್ತು. ಅಂದ್ರೆ ಇದು ಉಪವಾಸ ಐತಲ್ರಿ ಇವತ್ತು, ಹಾಗಾಗಿ ಈ ರೀತಿ ಮಾಡ್ಕೊಂಡು ತಿಂದಾಗ ಹೊಟ್ಟಿನೂ ತಂಪಿರುತ್ತೆ, ಅಂದ್ರೆ ಈಸಿಯಾಗಿ ಡೈಜೆಷನ್ನು ಆಗುತ್ತೆ ರೀ. ನನಗೆ ಆ ರೀತಿ ಅನ್ನಿಸ್ತು. ಹಾಗಾಗಿ ಸ್ವಲ್ಪ ಸಾಬುದಾನಿ ಏನು ನೆನೆಸಿ ಇಟ್ಟಿದ್ದೆಲ್ಲ ಅವನ್ನ ಸ್ಟೀಮ್ ಒಳಗೆ ಬೆನ್ಸ್ಕೊಂಡೆ ರೀ. ಒಂದು 3ರಿಂದ 4 ನಿಮಿಷ ಅಷ್ಟು ಚಲೋತ್ನಾಗೆ ಬೆನ್ಸ್ಕೊಂಡ್ಬಿಟ್ಟು ಅದನ್ನ ತಣ್ಣಗಾಕ ಇಡ್ಬೇಕ್ರಿ. ಆಮೇಲೆ ಈ ಕಡೆ ಒಂದು ಬೌಲಷ್ಟು ಮೊಸರು ತೊಗೊಂಡು ಸ್ವಲ್ಪ ಉಪವಾಸ ಉಪ್ಪು ಹಾಕಿಬಿಟ್ಟು ಚಲೋತ್ನಾಗೆ ಬೀಟ್ ಮಾಡಿ ಇಟ್ಟಿದ್ದೀನಿ. ಇನ್ನು ಒಂದು ಒಗ್ಗರಣೆ ರೆಡಿ ಮಾಡ್ಕೋಬೇಕ್ರಿ. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಹಸಿ ಶೇಂಗಾ ಮತ್ತು ಸ್ವಲ್ಪ ಸಾಸ್ಬಿ ಹಾಕಿ ಚಲೋತ್ನಾಗ ಹುರ್ಕೊಂಬಿಟ್ಟು ಆಮೇಲೆ ಒಂದು ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕಿದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತು ಸ್ವಲ್ಪ ಹಿಂಗೆ ಹಾಕಿಬಿಟ್ಟು ಒಗ್ಗರಣೆ ರೆಡಿ ಮಾಡ್ಕೋಬೇಕು. ಅಂದ್ರೆ ನೀವು ಶೇಂಗಾದ ಪುಡಿ ಆದರೂ ಹಾಕ್ಬೋದು, ಇಲ್ಲಾಂದ್ರೆ ಈ ರೀತಿ ಶೇಂಗಾ ಹುರಿದು ಹಾಕಿದಾಗ ತಿನ್ನಮ್ದಾಗ ಟೇಸ್ಟ್ ಆಗುತ್ತೆ ರೀ. ಹಾಗಾಗಿ ನಾನು ಎಣ್ಣೆ ಒಳಗನ ಹುರ್ಕೊಂಡು ಸ್ವಲ್ಪ ಆಮೇಲೆ ಅದನ್ನ ಒಗ್ಗರಣೆ ರೆಡಿ ಮಾಡಿ ತಣ್ಣಗೆ ಹಾಕ ಇಟ್ಟಿದ್ದೀನಿ ರೀ. ಈ ಕಡೆ ಏನು ಮೊಸರನ್ನ ಬೀಟ್ ಮಾಡಿ ಇಟ್ಟಿದ್ದೆ ಮತ್ತು ಸಾಬುದಾನಿ ಬೆನ್ಸ್ಬಿಟ್ಟು ಇಟ್ಟಿದ್ದೆ ಅಲ್ರಿ, ಅದನ್ನು ಸ್ವಲ್ಪ ಸಾಬುದಾನಿ ಬಿಸಿ ಮಾಡಿ ಅಂದ್ರೆ ಬೆನ್ಸ್ಬಿಟ್ಟು ಇಟ್ಟಿದ್ದು ತಣ್ಣಗಾಗಿತ್ತು. ಆಮೇಲೆ ಸಾಬುದಾನಿ ಮೊಸರಿಗೆ ಮಿಕ್ಸ್ ಮಾಡಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಒಗ್ಗರಣೆ ರೆಡಿ ಮಾಡಿಟ್ಟಿದ್ದನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಡ್ರೆ ಐತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಟೇಸ್ಟ್ ಮಾತ್ರ ಮಸ್ತ್ ಇರೋದ್ರಿ. ಬೇಕಂದ್ರೆ ಸ್ವಲ್ಪ ಸಕ್ಕರೆನೂ ಆ್ಯಡ್ ಮಾಡ್ಕೋಬೋದು, ಅಂದ್ರೆ ಮೊಸರು ಹುಳಿ ಇದ್ದರೆ. ಈಗ ಫೈನಲಿ ಸಾಬುದಾನಿ ರೆಡಿ ಆಗೈತೆ ನೋಡ್ರಿ. ಟೇಸ್ಟ್ ಮಾತ್ರ ಮಸ್ತ್ ಇತ್ತು. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಉಪವಾಸ ಇದ್ದಾಗಂತೂ ಭಾಳ ಬೆಸ್ಟ್ ನೋಡ್ರಿ. ಸಿಂಪಲ್ಲಾಗಿರುತ್ತೆ ಮತ್ತು ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಇವಾಗ ಟೈಮ 1 ಗಂಟೆ ಆಗಕ್ಕೆ ಬಂದಿತ್ತು. ಇನ್ನು ಸ್ವಲ್ಪ ಕೆಂಪು ಚಟ್ನಿ ಮಾಡೋಣಂತ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ನಮ್ಮ ಮನೆಯವರು ಭಾಳ ಸಲ ಆಯಿತು ಕೇಳಾಕತ್ತಿದ್ರು, ಕೆಂಪು ಚಟ್ನಿ ಐತೇನು ಐತೇನು ಅಂತೇಳಿ. ಊಟದ ಟೈಮ್ದಾಗ ಒಂದು ಸಲ ಕೇಳಾಕತ್ತಿದ್ರು. ಹಾಗಾಗಿ ಇವತ್ತು ಮಾಡಿಡೋಣಂತ ಮೆಣಸಿನ್ಕಾಯಿನೂ ಎಲ್ಲ ತುಂಬ ತೆಗ್ಯಾಕಂತೀನಿ ನೋಡ್ರಿ. ಮೆಣಸಿನ್ಕಾಯಿ ಪೂರ್ತಿ ಮೆತ್ತಗಾಗ್ಬಿಟ್ಟಿದ್ದು, ತುಂಬ ಅದು ಜಲ್ದಿ ಹೊಂಡಲಾಗಿದ್ದು, ಹಾಗಾಗಿ ಕತ್ರಿಲೆಲ್ಲ ಸ್ವಲ್ಪ ಕಟ್ ಮಾಡ್ಕೊಂಬಿಟ್ಟು, ಮತ್ತು ಒಂದೊಂದು ಮೆಣಸಿನ್ಕಾಯಿ ಒಳಗೆ ಹೆಂಗೆ ಗೊತ್ತಂದ್ರೆ ಮೆಣಸಿನ್ಕಾಯಿ ಎಷ್ಟೇ ಇರುತ್ತೆ, ಬೀಜ ಜಾಸ್ತಿ ಇರುತ್ತೆ. ಹಂಗೆ ಇದ್ದಾಗ ಏನೈತಲ್ಲ ಸ್ವಲ್ಪ ಬೀಜ ತಕ್ಕೊಂಬಿಡ್ಬೇಕು. ಜಾಸ್ತಿ ಬೀಜ ಇದ್ಬಿಟ್ರೆ ಅಷ್ಟೊಂದು ಟೇಸ್ಟ್ ಅನ್ಸಂಗಿಲ್ಲ. ಹಾಗಾಗಿ ಬೀಜ ಜಾಸ್ತಿ ಇದ್ದಿದ್ದು ಮೆಣಸಿನ್ಕಾಯಿ ಒಳಗಿನ ಬೀಜ ಎಲ್ಲ ಸ್ವಲ್ಪ ತೆಗ್ದಿದ್ದು ನಾನು. ಮತ್ತು ಈ ಕಡೆ ನೀರನ್ನು ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ ರೀ. ನೀರನ್ನು ಬಿಸಿ ಆಗಿದ್ದು ಅಂದರೆ ಬಿಸಿನೀರೊಳಗೆ ಮೆಣಸಿನ್ಕಾಯಿ ಹಾಕ್ಬಿಟ್ರೆ ಜಲ್ದಿ ನೆನಿತಾವಂತ ನಾನು ಈ ರೀತಿ ಮಾಡಿದ್ದು. ಈಗ ನೀರು ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ. ಮತ್ತು ಈ ಕಡೆ ಧನಿಯಾನು ಸ್ವಲ್ಪ ಹುರಿದು ಇಟ್ಟಿದ್ದೀನಿ ರೀ. ಅಂದರೆ ಧನಿಯಾ ಪುಡಿನೂ ಖಾಲಿ ಆಗಿತ್ತು. ಆ್ಯಕ್ಚುಲಿ ಗರಂ ಮಸಾಲಾನೂ ಮಾಡಬೇಕಿತ್ತು. ಅಂದ್ರೆ ಏಲಕ್ಕಿ ಖಾಲಿ ಆಗಿದ್ದು, ಏಲಕ್ಕಿ ತಂದಮೇಲೆ ಮಾಡ್ರಾಯ್ತು. ಈಗ ಬರೀ ಧನಿಯಾ ಪುಡಿ ಅಷ್ಟೇ ಮಾಡ್ಕೊಂಡ್ರಾಯ್ತಂತ ಧನಿಯಾ ಸ್ವಲ್ಪ ಬಿಸಿ ಮಾಡಿ ಇಟ್ಟಿದ್ದೀನಿ ತಣ್ಣಗಾಕ. ತಣ್ಣಗಾದ್ಮೇಲೆ ಪುಡಿ ಮಾಡಕ್ಕೆ ಬರುತ್ತೆ ರೀ. ಇನ್ನು ಕೆಂಪು ಚಟ್ನಿ ಮಾಡ್ಬೇಕಂತ ಮೆಣಸಿನ್ಕಾಯಿನೂ ನೀರೇನು ಬಿಸಿ ಮಾಡಕ್ಕೆ ಇಟ್ಟಿದ್ದೆ ರೀ, ಮೆಣಸಿನ್ಕಾಯಿ ಬಿಸಿನೀರಿಗೆ ಹಾಕಕ್ಕಂತೀನಿ. ಬಿಸಿನೀರೊಳಗೆ ಹಾಕಿಬಿಟ್ರೆ ಜಲ್ದಿ ಮೆತ್ತಗೆ ಆಗ್ತಾವೆ ರೀ. ತಣ್ಣೀರೊಳಗೆ ನೆನೆಸ್ಬೇಕಂದ್ರೆ ಒಂದು 8ರಿಂದ 10 ತಾಸು ಆದ್ರೂ ನೆನ್ಸಕ್ಕೆ ಹಾಕಬೇಕು. ನಮ್ಗೆ ಟೈಮ್ ಇದ್ದಿತ್ತಿಲ್ಲ ಅಂದ್ರೆ ಬಿಸಿನೀರೊಳಗೆ ನೆನ್ಸಕ್ಕೆ ಹಾಕಿಬಿಟ್ರಾಯ್ತು. 1 ಅಥವಾ 2 ತಾಸು ಒಳಗಡೆ ಮೆಣಸಿನ್ಕಾಯಿ ಎಲ್ಲ ಮೆತ್ತಗೆ ಆಗ್ತಾವೆ ರೀ. ಚಟ್ನಿ ಮಾಡ್ಕೊಳಕ್ಕೆ ಬರುತ್ತೆ. ನಮ್ಮ ಮನೆಯವ್ರು ಭಾಳ ದಿವಸದಿಂದ ಕೇಳಾಕತ್ತಿದ್ರಂತ ನಾನು ರೆಡಿ ಮಾಡಕ್ಕಂತೀನಿ ನೋಡ್ರಿ. ಹೋದ ತಿಂಗಳ ಮಾಡಿದ್ದೆ, ಅದು ಖಾಲಿ ಆಗಿತ್ತು, ಹಾಗಾಗಿ ಮತ್ತೆ ಮಾಡ್ಬೇಕಂತ ಮೆಣಸಿನ್ಕಾಯಿನೂ ಬಿಸಿನೀರೊಳಗೆ ಹಾಕಕ್ಕಂತೀನಿ ನೋಡ್ರಿ. ಒಂದು ತಾಸು ಇಟ್ರೆ ಆಯಿತು ಮುಚ್ಚಿಬಿಟ್ಟು. ಆಲ್ರೆಡಿ ನಾನು ಈ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ ರೀ. ಮತ್ತೊಂದು ಸಲ ರೆಸಿಪಿನ ಶೇರ್ ಮಾಡ್ಕೊತೀನಿ. ಸಿಂಪಲ್ಲಾಗಿ ಈ ರೀತಿ ಮನೆಯೊಳಗೆ ಚಟ್ನಿ ಮಾಡಿ ಇಟ್ಬಿಟ್ರೆ ಭಾಳ ಹೆಲ್ಪ್ ಆಗುತ್ತೆ ನೋಡ್ರಿ. ಮತ್ತು ಯಾರೆಲ್ಲ ಕೆಲ್ಸಕ್ಕೆ ಹೋಗ್ತಿದ್ರೆ ಈ ರೀತಿ ಮನೆಯೊಳಗೆ ಚಟ್ನಿ ಇಟ್ಬಿಟ್ರೆ ಚಪಾತಿಗಾಗಲಿ, ರೊಟ್ಟಿಗೆ, ದೋಸಾಕ, ಪಲ್ಯ ಅಥವಾ ಚಟ್ನಿ ಮಾಡೋಕ್ಕಾಗ್ಲಿಕ್ಕಂದ್ರೆ ಇದೊಂದು ಚಟ್ನಿ ಇದ್ಬಿಟ್ರೆ ಆಯಿತು. ಈ ದೋಸೆ ಮತ್ತು ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ಚಟ್ನಿ ತಿಂದ್ಬಿಟ್ರೆ ಸಖತ್ತಾಗಿರುತ್ತೆ ನೋಡ್ರಿ. ಪಲ್ಯ ಬೇಕು ಮತ್ತು ಬೇರೆದು ಏನು ಬೇಕಂತ ಅನ್ಸೋದೇ ಇಲ್ಲ. ಅಂದರೆ ಇಡ್ಲಿಗೂ ಅಷ್ಟೇ ರೀ, ಸ್ವಲ್ಪ ತುಪ್ಪ ಮತ್ತು ಈ ರೀತಿ ಚಟ್ನಿ ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಮತ್ತು ಪಿಜ್ಜಾ ಮಾಡೋಕ್ಕೂ ಇದನ್ನ ಬಳಸ್ಬೋದು. ಇದ್ರ ಸಂಗಟ ಸ್ವಲ್ಪ ಟೊಮೆಟೊ ಸಾಸನ್ನು ಮಿಕ್ಸ್ ಮಾಡಿಬಿಟ್ಟು ಪಿಜ್ಜಾ ಸಾಸಾಗಿನೂ ಯೂಸ್ ಮಾಡ್ಕೋಬೋದು. ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ ನೋಡಿರಿ. ಮತ್ತು ಇದಕ್ಕೆ ಸೆಜ್ವಾನ್ ಚಟ್ನಿ ಥರನೇ ಟೇಸ್ಟ್ ಬರುತ್ತೆ. ಅಂದರೆ ಇದಕ್ಕೆ ಸ್ವಲ್ಪ ಟೊಮೆಟೊ ಸಾಸ್ ಮತ್ತು ಎಣ್ಣೆ ಜಾಸ್ತಿ ಹಾಕ್ಬಿಟ್ರೆ ಆಯಿತು. ಸೇಮ್ ಸೆಜ್ವಾನ್ ಚಟ್ನಿ ಸಿಗುತ್ತಲ್ರಿ ಹೊರಗಡೆ, ಅದೇ ರೀತಿ ಟೇಸ್ಟ್ ಬರುತ್ತೆ. ನಾನು ಇದ್ರ ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಒಳಗೆ ಮಾಡಾಕತ್ತಿದ್ದು, ಟೇಸ್ಟ್ ಅದೇ ರೀತಿ ಬರುತ್ತಂತ ಹೇಳಾಕತ್ತಿದ್ದೆ ಅಷ್ಟೇ ರೀ. ಅಂದ್ರೆ ಧನಿಯಾನು ಸ್ವಲ್ಪ ಬಿಸಿ ಮಾಡಿ ಇಟ್ಟಿದ್ದೆ ಅಂದರೆ ಅದನ್ನು ಪುಡಿ ಮಾಡಿಕೊಂಡೆ ಇಟ್ಟೆ ನೋಡಿರಿ. ಹೊರಗಡೆಯಿಂದ ಪುಡಿ ತರಕ್ಕೆ ಹೋದ್ರೆ ಅಮೌಂಟ್ನು ಜಾಸ್ತಿ ಆಗುತ್ತೆ ಮತ್ತು ಅಷ್ಟು ಚಲೋ ಇರಂಗಿಲ್ಲ ರೀ. ಭಾಳ ದಿವಸ ಮಾಡಿ ಇಟ್ಟಿರ್ತಾರಲ್ಲ, ನಮಗೆ ಬೇಕಂದಾಗ ಸ್ವಲ್ಪ ಜಸ್ಟ್ ಅದು ಧನಿಯಾ ಬಿಸಿ ಮಾಡ್ಕೊಂಡು ಪುಡಿ ಮಾಡಿ ಇಟ್ಕೊಂಡ್ರೆ ಆಯಿತು. ಅದೇನು ದೊಡ್ಡ ಕೆಲಸನೇ ಅಲ್ಲ ರೀ, ಈಸಿಯಾಗಿ ಮಾಡ್ಕೋಬೋದು. ನಾನಂತೂ ಮನೆಯೊಳಗೆ ಆಲ್ಮೋಸ್ಟ್ ಎಲ್ಲ ಪೌಡ್ರುಗಳನ್ನ ರೆಡಿ ಮಾಡ್ಕೋದು. ಗರಂ ಮಸಾಲ ಆಗಲಿ ಮತ್ತು ಚಾಟ್ ಮಸಾಲ ಆಗಲಿ ಮತ್ತು ಧನಿಯಾ ಪುಡಿ, ಜೀರಿಗೆ ಪುಡಿ ಆದಷ್ಟು ಮನೆಯೊಳಗನ ನಾನು ಜಾಸ್ತಿ ರೆಡಿ ಮಾಡ್ಕೋದ್ರಿ.
ಈಗಿದ್ರೆ ಆ ಧನಿಯಾ ಪುಡಿನೂ ರೆಡಿ ಮಾಡಿ ಇಟ್ಬಿಟ್ಟು, ಇನ್ನು ಕೆಂಪು ಚಟ್ನಿ ಮಾಡೋಕೆ ಮೆಣಸಿನ್ಕಾಯಿ ನೆನ್ಸಾಕಿಟ್ಟಿದ್ದೆ ಅಲ್ರಿ, ಅವನು ನೆಂದಿದ್ದ 1.5 ತಾಸು ಆಗಿತ್ತು. ಇನ್ನು ಮೆಣಸಿನ್ಕಾಯಿ ಸ್ವಲ್ಪ ನೀರೆಲ್ಲ ಹಿಂಡ್ಕೊಂಡ್ಬಿಟ್ಟು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಈ ರೀತಿ ರುಬ್ಕೋಬೇಕ್ರಿ. ಜಾಸ್ತಿ ಫುಲ್ ನೈಸಾಗಿನೂ ಇರಬಾರ್ದು ಮತ್ತು ಭಾಳ ದಪ್ಪನೂ ಇರಬಾರ್ದು. ಮೀಡಿಯಮ್ಮಾಗಿ ತರಿ ತರಿಯಾಗಿ ಸ್ವಲ್ಪ ರುಬ್ಕೊಂಡ್ಬಿಟ್ಟು ಇಡಬೇಕು ಉಪ್ಪು ಹಾಕಿಬಿಟ್ಟು. ಇನ್ನು ಬೆಳ್ಳುಳ್ಳಿ ಸುಲ್ದು ಇಟ್ಟಿದ್ದೆ ರೀ. ಅಂದ್ರೆ ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಹಾಕಿದಷ್ಟು ಟೇಸ್ಟ್ ಮಸ್ತ್ ಬರುತ್ತೆ. ಹಂಗಾಗಿ ನಾನು ಒಂದು ಬೌಲಷ್ಟು ಬೆಳ್ಳುಳ್ಳಿ ಸುಲ್ದಿಟ್ಟಿದ್ದೆ. ಅದನ್ನ ಸ್ವಲ್ಪ ಸಣ್ಣಗೆ ಚಾಪ್ ಥರ ಮಾಡ್ಕೊಂಡಿದ್ರಿ. ಅಂದ್ರೆ ಮಿಕ್ಸರ್ಗೆ ಹಾಕಿಬಿಟ್ಟು ಪಲ್ಸ್ ಮೋಡೊಳಗೆ ಮಿಕ್ಸ್ ಮಾಡಿದ್ರೆ ಆಯಿತು. ಸ್ವಲ್ಪ ಅದು ಸಣ್ಣ ಸಣ್ಣಾಗಿ ಇದು ಆಗುತ್ತಲ್ಲ, ಕಟ್ ಆಗುತ್ತೆ, ಆಮೇಲೆ ಯೂಸ್ ಮಾಡೋಕೆ ಬರುತ್ತೆ. ಫುಲ್ ಪೇಸ್ಟ್ ಥರ ಮಾಡಿಬಿಟ್ಟು ಯೂಸ್ ಮಾಡೋಕೆ ಹೋಗಬಾರ್ದು. ಈಗಿದ್ರೆ ನಾನು ಅದನ್ನ ಚಾಪ್ ಥರ ಮಾಡಿಬಿಟ್ಟು ಇನ್ನು ಸ್ವಲ್ಪ ಶುಂಠಿನ ಹೆರ್ಚಿಬಿಟ್ಟು ಯೂಸ್ ಮಾಡ್ಕೋಬೇಕ್ರಿ. ಅಂದರೆ ಸಣ್ಣ ಕಟ್ಟಾದ್ರೂ ಮಾಡಿ ಯೂಸ್ ಮಾಡ್ಕೋಬೋದು, ಇಲ್ಲಾಂದ್ರೆ ಈ ರೀತಿ ಸ್ವಲ್ಪ ದಪ್ಪಾಗಿ ಹೆರ್ಚ್ಕೊಂಡ್ಬಿಟ್ಟು ಇಟ್ಬಿಟ್ರೆ ಆಗುತ್ತೆ ರೀ. ಅದನ್ನು ಸ್ವಲ್ಪ ಶುಂಠಿನೂ ಒಂದು 2-3 ಇಂಚಷ್ಟು ಹೆರ್ಚ್ಬಿಟ್ಟು ಇಟ್ಟಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಹಾಕಿಬಿಟ್ರೆ ಚಟ್ನಿ ಭಾಳ ಮಸ್ತ್ ಆಗುತ್ತೆ ರೀ. ಹಾಗಾಗಿ ಈಗಿದ್ರೆ ಒಂದು ಬಾಣಲಿ ಕಾಸಕ್ಕೆ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಬೇಕ್ರಿ. ಇನ್ನೂ ಜಾಸ್ತಿ ಹಾಕಿದ್ರು ನಡಿತೈತಿ, ಆದರೆ ನಾನು ಸ್ವಲ್ಪ ಹಾಕಿದ್ದು ಒಂದು ಸಣ್ಣ ಬಟ್ಲಷ್ಟು. ಎಣ್ಣೆ ಎಷ್ಟು ಜಾಸ್ತಿ ಹಾಕ್ತೀವಲ್ಲ ಅಷ್ಟು ದಿವಸ ಬಾಳಿಕೆ ಬರುತ್ತೆ ರೀ. ಹಾಗಾಗಿ ನೋಡ್ಕೊಂಬಿಟ್ಟು ನಿಮಗೆ ಎಷ್ಟು ಇಷ್ಟ ಆಗುತ್ತಲ್ಲ ಅಷ್ಟು ಹಾಕ್ಬೋದು. ಅಂದರೆ ನಮ್ಮ ಮನೆಯೊಳಗೆ ಸ್ವಲ್ಪ ಎಣ್ಣೆ ಕಮ್ಮಿ ತಿನ್ನೋದು, ಅಂದರೆ ಡೀಪ್ ಫ್ರೈ ಮಾಡಿ ತಿಂತೀರಿ, ಆದರೆ ಅಡುಗೆ ಒಳಗೆ ಪಲ್ಯ ಒಳಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದಾಗ ನಮ್ಮ ಮನೆಯವ್ರಿಗೆ ಇಷ್ಟ ಆಗಲ್ಲ ಅಂತ ಸ್ವಲ್ಪ ಎಣ್ಣೆ ಕಮ್ಮಿನೇ ಹಾಕಿದ್ದು. ಮತ್ತು ಎಣ್ಣೆ ಬಿಸಿ ಆದಮೇಲೆ ಅದು ಚಾಪ್ ಮಾಡಿಟ್ಟಿದ್ದು ಬೆಳ್ಳುಳ್ಳಿ ಮತ್ತು ಹೆರ್ಚಿಟ್ಟಿದ್ದ ಶುಂಠಿ ಮತ್ತು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಅದು ಎಣ್ಣೆ ಬಿಡೋ ಮಟ್ಟ ಸ್ವಲ್ಪ ಹುರ್ಕೋಬೇಕ್ರಿ. ಅಂದರೆ ಚಲೋತ್ನಾಗೆ ಫ್ರೈ ಆಗ್ಬೇಕ್ರಿ ಎಣ್ಣೆ ಒಳಗೆ ಈ ರೀತಿ. ಅಂದರೆ ಹಸಿ ವಾಸನೆ ಎಲ್ಲ ಹೋಗೋ ಮಟ್ಟ ಶುಂಠಿ ಬೆಳ್ಳುಳ್ಳಿ ಹುರ್ಕೊಂಬಿಟ್ಟು ಆಮೇಲೆ ಮೆಣಸಿನ್ಕಾಯಿ ಪೇಸ್ಟನ್ನು ಹಾಕಬೇಕಾಗುತ್ತೆ. ಈ ರೀತಿ ಮಿಕ್ಸ್ ಮಾಡ್ಕೊತಾನೆ ಅದು ಹುರ್ಕೋಬೇಕ್ರಿ. ಕೈ ಬಿಟ್ಬಿಟ್ರೆ ತಳ ಹತ್ತಿ ಬಿಡುತ್ತೆ. ಹಾಗಾಗಿ ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಬಿಟ್ಟು ಅದು ಶುಂಠಿ ಬೆಳ್ಳುಳ್ಳಿ ಚಲೋತ್ನಾಗೆ ಫ್ರೈ ಆದಮೇಲೆ ಆಮೇಲೆ ಮೆಣಸಿನ್ಕಾಯಿ ಪೇಸ್ಟನ್ನು ಹಾಕಿಬಿಟ್ಟು ಒಂದು ದೊಡ್ಡ ಸೈಜು ನಿಂಬೆಹಣ್ಣಿನ ರಸನ ಹಾಕಕ್ಕಂತೀನಿ ರೀ. ನೀವು ಬೇಕಂದರೆ ವೆನೆಗರ್ ಹಾಕ್ಬೋದು. ವೆನೆಗರ್ ಹಾಕಿದಷ್ಟು ಜಾಸ್ತಿ ದಿವಸ ಇಡ್ಬೋದು. ಇದು ಒಂದು ತಿಂಗಳ ತನಕ ಇಡಾಕ ನಡೆಯುತ್ತೆ ರೀ. ಅಂದರೆ ಒಂದು 2-3 ತಿಂಗಳ ತನಕ ನೀವು ಇಡಬೇಕಂದ್ರೆ ಸ್ವಲ್ಪ ವೆನೆಗರ್ ಹಾಕಿಬಿಟ್ರೆ ಜಾಸ್ತಿ ದಿವಸ ಬರುತ್ತೆ ಮತ್ತು ಎಣ್ಣೆನೂ ಸ್ವಲ್ಪ ಜಾಸ್ತಿ ಬಳಸಬೇಕಾಗುತ್ತೆ ನಾವು ಭಾಳ ದಿವಸ ಇಡಬೇಕಂತಂದ್ರೆ. ಈಗಿದ್ರೆ ನಾನು ಒಂದು ದೊಡ್ಡ ಸೈಜ್ದ ನಿಂಬೆಹಣ್ಣು ಹಾಕಿದ್ದೀನಿ ರೀ. ಇದು ಒಂದು 5ರಿಂದ 6 ಚಮಚದಷ್ಟು ರಸ ಇತ್ತು ಅದ್ರೊಳಗೆ. ನಿಂಬೆಹಣ್ಣಿನ ರಸನ ಹಾಕಿಬಿಟ್ಟು ಮತ್ತು ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ಹುಳಿ ಹಾಕಿದ್ಮೇಲೆ ಬೆಲ್ಲ ಹಾಕಲೇಬೇಕಲ್ರಿ. ಮತ್ತು ಖಾರನೂ ಕಮ್ಮಿ ಅನಿಸುತ್ತೆ. ನಾನು ಆಲ್ರೆಡಿ ಬ್ಯಾಡಗಿ ಮೆಣಸಿನ್ಕಾಯಿನ ಯೂಸ್ ಮಾಡಿದ್ದು. ನಮ್ಮ ಮನೆಯೊಳಗೆ ಸ್ವಲ್ಪ ಖಾರ ಕಮ್ಮಿನೇ ತಿನ್ನೋದಲ್ಲ, ಹಾಗಾಗಿ ಬ್ಯಾಡಗಿ ಮೆಣಸಿನ್ಕಾಯಿ ನಾನು ಯೂಸ್ ಮಾಡಿದ್ದು. ನಿಮ್ಮ ಮನೆಯೊಳಗೆ ಸ್ವಲ್ಪ ಖಾರ ಜಾಸ್ತಿ ಬೇಕಂದ್ರೆ ನೀವು ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಜವಾರಿ ಮೆಣಸಿನ್ಕಾಯಿ ಮಿಕ್ಸ್ ಮಾಡಿಬಿಟ್ರೆ ಆಯಿತು, ಖಾರ ಜಾಸ್ತಿ ಆಗುತ್ತೆ ರೀ.
ಮಕ್ಕಳಿಗೆಲ್ಲ ಈ ರೀತಿ ಮಾಡಿಕೊಟ್ರೆ ಜಾಸ್ತಿ ಇಷ್ಟ ಆಗುತ್ತೆ. ಅಂದರೆ ಚಪಾತಿಗೆ ಸ್ವಲ್ಪ ತುಪ್ಪ ಹಚ್ಬಿಟ್ಟು ಸುತ್ತ ಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಅಷ್ಟೊಂದು ಖಾರೇನ ಆಗಂಗಿಲ್ಲ ರೀ ಇದು. ಮೆಣಸಿನ್ಕಾಯಿ ಪೇಸ್ಟ್ ಹಾಕಿಬಿಟ್ಟು ಚಲೋತ್ನಾಗೆ ಒಂದು 2 ನಿಮಿಷ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದ್ರೆ ಬೆಳ್ಳುಳ್ಳಿ, ಎಣ್ಣೆ ಮತ್ತು ಎಲ್ಲ ಏನು ರೆಡಿ ಮಾಡಿ ಇಟ್ಟಿರ್ತೀವಲ್ಲ, ಅದು ಚಲೋತ್ನಾಗೆ ಮಿಕ್ಸ್ ಆಗಬೇಕು ಮೆಣಸಿನ್ಕಾಯಿ ಪೇಸ್ಟ್ ಸಂಗಟ ರೀ. ಚಲೋತ್ನಾಗೆ ಮಿಕ್ಸ್ ಮಾಡಿಬಿಟ್ಟು ತಣ್ಣಗಾಗಕ್ಕೆ ಬಿಟ್ಟು ಬಿಡಬೇಕು. ತಣ್ಣಗಾದ್ಮೇಲೆ ಒಂದು ಡಬ್ಬಿಗೆ ಹಾಕಿ ಇಟ್ಬಿಟ್ರೆ ಆಯಿತು. ಆರಾಮ್ಸರಿ ಒಂದು ತಿಂಗಳ ತನಕ ಯೂಸ್ ಮಾಡ್ಬೋದು ನೋಡಿರಿ. ಪಲ್ಯ ಮಾಡೋಕೆ ಆಗ್ಲಿಕ್ಕಂದ್ರೆ ಇದನ್ನೊಂದು ಚಟ್ನಿ ಇದ್ಬಿಟ್ರೆ ಊಟ ಮುಗ್ದೇ ಹೋಗುತ್ತೆ, ಅಷ್ಟು ಟೇಸ್ಟ್ ಆಗುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ರೀ. ನಮ್ಮ ಮನೆಯವ್ರಿಗೆ ಅಷ್ಟೇ ಸ್ವಲ್ಪ ತುಪ್ಪ ಮತ್ತು ಈ ರೀತಿ ಚಟ್ನಿ ಇದ್ಬಿಟ್ರೆ ದೋಸೆ, ಇಡ್ಲಿ, ಚಪಾತಿ ಎಲ್ಲನೂ ತಿನ್ಬೋದು. ಹಾಗಾದ್ರೆ ಈ ರೀತಿ ರೆಡಿ ಮಾಡಿ ಒಂದು ಡಬ್ಬಿಗೆ ಹಾಕಿ ಇಟ್ಬಿಟ್ರಾಯ್ತು. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡಿ ನೋಡಿರಿ, ಇಷ್ಟ ಆಯ್ತಂದ್ರೆ ಮತ್ತೆ ಜಾಸ್ತಿ ಮಾಡಕ್ಕೆ ಬರುತ್ತಲ್ಲ. ಯಾವಾಗಲೂ ಒಂದೇ ಸಲಕ್ಕೆ ಜಾಸ್ತಿ ಮಾಡಿ ಇಟ್ಬಿಟ್ಟು ವೇಸ್ಟ್ ಮಾಡೋಕೆ ಹೋಗಬಾರ್ದು. ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡಿಬಿಟ್ಟು ಇಷ್ಟ ಆಯ್ತಲ್ಲ ಮತ್ತೆ ನೆಕ್ಸ್ಟ್ ಮಾಡೋಕೆ ಬರುತ್ತೆ. ಮತ್ತು ಆದಷ್ಟು ಸ್ವಲ್ಪ 15 ದಿವ್ಸಿಗೆ ಒಂದ್ಸಲ, ತಿಂಗಳಿಗೆ ಒಂದ್ಸಲ ಆಗಷ್ಟನ ಮಾಡ್ಕೋಬೇಕು. ಭಾಳ ಜಾಸ್ತಿ ದಿವಸ ಇಟ್ಬಿಟ್ಟು ತಿನ್ನೋದು ಅಷ್ಟೊಂದು ಸರಿ ಅನ್ಸಂಗಿಲ್ಲ ರೀ. ಈಗಿದ್ರೆ ಟೈಮ್ 7:30 ಆಗೈತ್ರಿ. ನಾನು ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಗಣಪತಿ ನೋಡ್ಕೊಂಡು ಬರೋಣ ಅಂತ ಬಂದೀವಿ ನೋಡ್ರಿ. ಬಿಜಾಪುರಗಂತೂ ಬೇರೆ ಬೇರೆ ಕಡೆ ಭಾಳ ದೊಡ್ಡ ದೊಡ್ಡ ಗಣಪತಿ ಎಲ್ಲ ಕೂಡ್ಸಿರ್ತಾರೆ. ನಮಗೆ ಎಷ್ಟು ಆಗುತ್ತಲ್ಲ ಅಷ್ಟೇ ಗಣಪತಿ ನೋಡ್ಕೊಂಡು ಬಂದಿದ್ವು. ಅಂದರೆ ಸಣ್ಣ ಸಣ್ಣ ಗಣಪತಿ, ದೊಡ್ಡ ದೊಡ್ಡ ಗಣಪತಿ ಎಲ್ಲನೂ ಒಂದು 10ರಿಂದ 11 ಗಣಪತಿನೂ ನಾವು ನೋಡ್ಕೊಂಡು ಬಂದಿದ್ದು. ಒಂದು ನಾಲ್ಕೈದು ಗಣಪತಿ ಫೋಟೋನು ತಗೊಂಡ್ಬಿಟ್ಟು ಸ್ವಲ್ಪ ವಿಡಿಯೋ ಮಾಡಿದ್ರಿ. ಅಂದ್ರೆ ಪೂಜೆ ಎಲ್ಲ ನಡೆದಿತ್ತು, ಹಂಗಾಗಿ ನಾವು ಸ್ವಲ್ಪ ಹೊತ್ತು ನಿಂತ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ದಿವಿ. ಇಲ್ಲೇನು ದೊಡ್ಡ ಗಣಪತಿ ಐತಲ್ರಿ, ಇದು ಸಿದ್ದೇಶ್ವರ ಗುಡಿ ಹತ್ರ ಐತಿ. ಇನ್ನು ಅಲಂಕಾರ ಮಾಡಾಕತ್ತಿದ್ರು, ಪೂಜೆನೂ ಇನ್ನೂ ಆಗಿತ್ತಿಲ್ಲ ರೀ. ಟೈಮ್ 8 ಗಂಟೆ ಆಗಿ ಬಂದಿತ್ತು, ಆದ್ರೂ ಪೂಜೆ ಆಗಿದ್ದಿಲ್ಲ. ನಾವು ನಮಸ್ಕಾರ ಮಾಡ್ಕೊಂಬಿಟ್ಟು ಇನ್ನು ಸ್ವಲ್ಪ ಗ್ರೋಸರಿ ಎಲ್ಲ ತೊಗೊಂಡು ಹೋಗ್ಬೇಕಂತ ಅಂದ್ಕೊಂಬಿಟ್ಟು ಬಂದೀವಿ ನೋಡ್ರಿ. ಸಿದ್ದೇಶ್ವರ ಗುಡಿಗೆ ಎಷ್ಟು ಚಂದ ಲೈಟಿಂಗ್ ಮಾಡ್ಯಾರಲ್ಲ, ಅದನ್ನೇ ಸ್ವಲ್ಪ ಕ್ಲಿಪ್ ತೊಗೊಂಡಿದ್ದು. ಹಾಗಾದ್ರೆ ಇದು ಗಣಪತಿ ನಿಂತಲ್ಲ ಭಾಳ ಮಸ್ತ್ ಇತ್ತು ನೋಡ್ರಿ. ಅಂದ್ರೆ ಇದು ಬಂಗಾರ ಅಂಗಡಿ ಲೈನ್ ಒಳಗೆ ಬರುತ್ತೆ. ಲಕ್ಸುರಿ ಗಣಪತಿ ಅಂದ್ರೂ ತಪ್ಪಿಲ್ಲ, ಅಷ್ಟು ಮಸ್ತಾಗಿ ರೆಡಿ ಮಾಡಿದ್ರು. ಲೈಟಿಂಗ್ ಆಗಲಿ ಮತ್ತು ಅದು ಗಣಪತಿ ಕೂಡ್ಸೋ ಜಾಗ ಆಗಲಿ ಭಾಳ ಮಸ್ತ್ ಅಂದ್ರೆ ಮಸ್ತ್ ರೆಡಿ ಮಾಡಿದರು. ನಾವು ನೋಡಿಬಿಟ್ಟು ನಮಸ್ಕಾರ ಮಾಡಿಕೊಂಡು ಫೈನಲಿ ಸ್ವಲ್ಪ ಕಿರಾಣಿ ಸಾಮಾನೆಲ್ಲ ಬೇಕಾಗಿದ್ದು ಅಂತ ಹೇಳಿದ್ದೆ ಅಲ್ರಿ, ಅದನ್ನೆಲ್ಲ ತೊಗೊಂಡ್ಬಿಟ್ಟು ಮನೆಗೆ ಬಂದೀವಿ ನೋಡ್ರಿ. ಅಡುಗೆ ಒಂದು ಮಾಡಿ ಹೋಗಿದ್ದೆ ಅಂತೇಳಿ ಜಾಸ್ತಿ ಟೆನ್ಷನ್ ಇದ್ದಿತ್ತಿಲ್ಲ. ಅಂದರೆ ಬೆಳಗ್ಗೆ ಚಪಾತಿ ಮತ್ತು ಪಲ್ಯ ಇತ್ತು, ಅನ್ನ ಸಾಂಬಾರು ಅಷ್ಟು ಮಾಡಿ ಹೋಗಿದ್ದೆ ರೀ. ಬಂದ ಕೂಡಲೇ ಊಟ ಮಾಡಕ್ಕೆ ಬರುತ್ತಂತೆ. ಹೋಗಿ ಬರೋಟಿಗೆ ಟೈಮ್ 9:30 ಆಗಿತ್ತು ನೋಡ್ರಿ. ಮತ್ತು ಹಾಗೆ ಇಟ್ಬಿಟ್ರೆ ಅದನ್ನೆಲ್ಲ ಅಲ್ಲೇ ಕೂಡುತ್ತೆ, ಅದಕ್ಕೆ ಎತ್ತಿ ಇಟ್ಬಿಟ್ಟು ಆಮೇಲೆ ಊಟ ಮಾಡ್ರೈತಂತ ಎತ್ತಿಡಾಕಂತೀನಿ ನೋಡ್ರಿ. ಮನುಗೆ ಸ್ವಲ್ಪ ಅದು ಮೋ ಸ್ಪ್ರೇ ಅದು ಇದು ಅವನಿಗೂ ಬೇಕಾಗಿದ್ದು ಅವನು ತಂದೆ. ಮತ್ತು ಕಿರಾಣಿ ಸಂತಿನೂ ಸ್ವಲ್ಪ ತಂದೆ ನೋಡ್ರಿ. ಸಾಸ್ಬಿ ಮತ್ತು ಅಜ್ವೈನ, ಜೀರಿಗೆ ಇಂಥವೆಲ್ಲ ಸಣ್ಣ ಸಣ್ಣ ಐಟಮ್ಸ್ ಎಲ್ಲ ಬೇಕಾಗಿರ್ತಾವ್ರಿ, ನೆನಪಾಗಂಗಿಲ್ಲ. ಅವಾಗವಾಗ ಹೋದಾಗ ಸ್ವಲ್ಪ ತರಾಕೆ ಬರುತ್ತೆ. ಮತ್ತು ಸಾಸ್ಬಿನೂ ಅಷ್ಟೇ ರೀ. ಇಲ್ಲಿ ನಾವು ಬುಧವಾರ ಮಾರ್ಕೆಟ್ ಒಳಗೆ ಕೇಳಿದ್ದೆ ಒಂದು ಸಲ, ಅದು 50 ರೂಪಾಯಿ ಪಾವು ಕೆಜಿನಂತ ಹೇಳಿದರು. ನಾನಿಲ್ಲಿ ರಾಜ್ಗುರು ಮಾರ್ಟ್ ಒಳಗೆ ತಂದಿದ್ದೀನಿ 53 ರೂಪಾಯಿಗೆ ಅರ್ಧ ಕೆಜಿ ಸಾಸ್ಬಿ ಅದಾವ ರೀ. ಒಂದಿಷ್ಟು ಹೊಲಸಿಲ್ಲ ಮತ್ತು ಸಣ್ಣ ಸಾಸ್ಬಿ ರೀ. ದಪ್ಪ ಸಾಸ್ಬಿ ಇದ್ರೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ, ಅದು ಸಣ್ಣ ಸಾಸ್ಬಿ ಇದ್ರೆ ಜಾಸ್ತಿ ಇಷ್ಟ ಆಗ್ತಾವೆ. ಅಂದ್ರೆ ಅಡ್ಗೆ ಹಾಕಿದಾಗ ಭಾಳ ದಪ್ಪ ಕಾಣ್ಸೋಕೆ ಸ್ಟಾರ್ಟ್ ಆಗ್ತಲ್ಲ, ಹಾಗಾಗಿ ನಾನು ಜಾಸ್ತಿ ಅದು ಜವಾರಿ ಸಣ್ಣ ಸಾಸ್ಬಿನೇ ತರೋದು.
ಮತ್ತು ಏಲಕ್ಕಿ ಆಗಲಿ, ಏಲಕ್ಕಿ ಅಂತೂ ಜಾಸ್ತಿ <laughs> ರೇಟ್ ಐತ್ರಿ. ಅಂದ್ರೆ 50 ಗ್ರಾಮ್ ಏಲಕ್ಕಿಗೆ 200 ರೂಪಾಯಿ ರೇಟ್ ಐತೆ ನೋಡಿರಿ. 50 ಗ್ರಾಮ್ ತಂದ್ರೆ ಒಂದು ತಿಂಗಳು ಆಗುತ್ತೆ, 200 ರೂಪಾಯಿ. ಮತ್ತು ಅರಿಶಿನನೂ ಅಷ್ಟೇ ರೀ, ರೇಟ್ ಜಾಸ್ತಿ ಆಗೈತಿ, ಮೊದ್ಲೇದ್ಕಿಂತ ಡಬಲ್ ಆಗೈತೆ ರೀ. ಅರಿಶಿನ ಪುಡಿ ಖಾಲಿ ಆಗಿತ್ತು, ಹಾಗಾಗಿ 1 ಕೆಜಿ ತಂದಿದ್ದು. ನಾಳೆ ಅಥವಾ ನಾಡಿದ್ದು ಪೌಡ್ರ್ ಮಾಡಿಸ್ಕೊಂಡು ಬರಬೇಕು. ಅಂದ್ರೆ ಹೊರಗಡೆಯಿಂದ ಪೌಡ್ರ್ ಅಷ್ಟೊಂದು ಇಷ್ಟ ಆಗಂಗಿಲ್ಲ, ಹಾಗಾಗಿ ನಾನು ಮನೆಯಿಂದನ ಅರಿಶಿನ ಬೇರೆ ತಂದು ಪೌಡ್ರ್ ಮಾಡಿಸ್ಕೊಂಡು ಬರ್ತೀನಿ ರೀ ಗಿರಣಿಗೆ ಒಯ್ದು. ಹಾಗಾಗಿ ಎಲ್ಲ ತಂದು ಎತ್ತಿಟ್ಬಿಟ್ಟು ಊಟ ಮಾಡಾಕಂತೀವಿ ನೋಡ್ರಿ. ತನು ಮನು ಆಲ್ರೆಡಿ ಊಟ ಮಾಡಿದರು ನಾವು ಹೋಗಿ ಬರಾಟಿಗೆನೆ. ಹಾಗಾಗಿ ನಾನು ಮತ್ತು ನಮ್ಮ ಮನೆಯವರು ಊಟ ಮಾಡಾಕಂತೀವಿ. ಊಟ ಮಾಡೋಣ ಬರ್ರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ.